ಸರ್ಕಾರವನ್ನ ಎರಡು ಅವಧಿಗಳಿಗೆ ನಡೆಸ್ತಾ ಇದ್ದೀರಿ. ಈಗ ಹ್ಯಾಟ್ರಿಕ್ ಗೆಲುವಿನ ಕನಸು ಇದ್ದೇ ಇರುವಂಥದ್ದು. ಯಾವ ಸ್ವರೂಪದ ವಿಶ್ವಾಸ ಇದೆ ಹರಿಪ್ರಕಾಶ್ ಕೋಣೆಮನೆಯವರೇ?
BJP ವಾಪಸ್ ಅಧಿಕಾರಕ್ಕೆ ಬರುತ್ತೆ, ಕೇಂದ್ರದಲ್ಲಿ NDA ಅಧಿಕಾರಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ಅನುಮಾನಗಳಿಲ್ಲ, ಅಪೋಸಿಷನಲ್ಲೂ ಕೂಡ ಇಲ್ಲ, BJPಗೆ ಮಾತ್ರ ಅಲ್ಲ. ಎಷ್ಟು ನಂಬರನ್ನು ಇನ್ಕ್ರೀಸ್ ಮಾಡ್ಕೊಳ್ತಾರೆ ಈ ಬಾರಿ ಅಂತ. BJP independent ಆಗಿ 303 303 ಸೀಟನ್ನು ಗೆದ್ದಿತ್ತು 2019ರ ಚುನಾವಣೆಯಲ್ಲಿ. 24ರಲ್ಲಿ ಆ ನಂಬರ್ಸ್ ಎಷ್ಟು ಇನ್ಕ್ರೀಸ್ ಆಗುತ್ತೆ BJP independent ಆಗಿ, NDA alliance numbers ಎಷ್ಟಾಗುತ್ತೆ? 353 ಸಮಥಿಂಗ್ ಇತ್ತು. ಸೊ ಅದಕ್ಕಿಂತ ಜಾಸ್ತಿ ಎಷ್ಟಾಗುತ್ತೆ ಅನ್ನೋದು ಮಾತ್ರ ಕುತೂಹಲ ಇರೋದು. BJP ಮೂರನೇ ಬಾರಿ ಅಧಿಕಾರಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ಅನುಮಾನಗಳು BJPಯಲ್ಲೂ ಇಲ್ಲ, ಬಹುಶಃ ಅಪೋಸಿಷನಲ್ಲೂ ಇಲ್ಲ ಅಂತ ನಾನು ಭಾವಿಸ್ತೀನಿ.
ನಿಖೇತ್ ರಾಜ್ ಅವರೇ, ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ.
ಸರ್,
ನಂಬರ್ ಎಷ್ಟು ಜಾಸ್ತಿ ಆಗುತ್ತೆ ಅನ್ನೋದಷ್ಟೇ ಕುತೂಹಲ ಇರೋದು ಅನ್ನೋದನ್ನು BJP ಬಹಳ ವಿಶ್ವಾಸದಲ್ಲಿ ಕೇಳ್ತಾ ಇದೆ. ಆದರೆ India bloc ನವರು ಒಂದು ನಂಬರನ್ನು ಕೊಟ್ಟಿದ್ದೀರಿ, ಅದಕ್ಕೆ ಬೇರೆ ಸಿದ್ದು ಮೂಸೇವಾಲ ಅವರ ಹಾಡನ್ನು ಕೂಡ ರೆಫರ್ ಬೇರೆ ಮಾಡಿದಿರಿ. ಆ ಹಾಡನ್ನು ಕೇಳಿದ್ದೀರಾ ಅನ್ನುವಂಥ ಮಾತು ನಿಮ್ಮ ನಾಯಕರು ಕೇಳಿದ್ದಾರೆ. ಹಾಗಾದರೆ ಈ ಹಾಡಿನ ಆಧಾರದ ಮೇಲೆ ನಂಬರ್ ಹೇಳಿದ್ರು ಅಥವಾ ನಿಜವಾದ ನಂಬರ್ನ ಆಧಾರದ ಮೇಲೆ ನೀವು ಹಾಡನ್ನ ರೆಫರ್ ಮಾಡ್ತಾ ಇದ್ರು ಹೇಗೆ ಅಂತ?
ನನಗೆ BJPಯವರು ಮಾತನಾಡ್ತಿರುವ ಮಾತುಗಳನ್ನು ಕೇಳ್ತಾ ಇದ್ದರೆ ನನಗೆ ಅವರು ಯಾವುದೋ ಒಂದು ಭ್ರಮಾಲೋಕದಲ್ಲಿದ್ದಾರೆ ಅಂತ ಅನಿಸುತ್ತೆ ಭಾಳ ಸರ್ತಿ. ಅಥವಾ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಅಥವಾ ಬೇರೆ ಇನ್ನೇನಾದರೂ ನಡೀತಾ ಇದೆಯಾ ಇದರೊಳಗಡೆ ಅನ್ನುವಂಥ ಅನುಮಾನ ಕೂಡ ನನ್ನಂಥ ಅನೇಕರಿಗೆ ದೇಶದಾದ್ಯಂತ ಕಾಡೋಕೆ ಶುರುವಾಗುತ್ತೆ. ಯಾಕೆ ಅಂದರೆ ಸರ್, ನಾವು ನೋಡ್ತಾ ಇದ್ದೀವಿ, ನಾನು 2014ರಲ್ಲಿ Congress ಸರ್ಕಾರದ ವಿರುದ್ಧ ಭಾರತ ದೇಶದಲ್ಲಿ ಒಂದು ದೊಡ್ಡ ಅಲೆ ಇತ್ತು. 14ರ ಚುನಾವಣೆ ಆಗಬೇಕಾದ್ರೆ ಅವತ್ತು ನಿರ್ಭಯಾ ಘಟನೆ ನಡೆದಿತ್ತು, ಅವತ್ತು ಕೋಲ್ಗೇಟ್ ಸ್ಕ್ಯಾಮಿನ ಬಗ್ಗೆ ಚರ್ಚೆಗಳಾಗ್ತಿತ್ತು, 2G ಹಗರಣದ ಬಗ್ಗೆ ಮಾತನಾಡ್ತಾ ಇದ್ರು ಜನ ಅವತ್ತು. ಹೀಗಾಗಿ Narendra Modi ಯೇ ಪರಿಹಾರ ಅನ್ನೋ ಥರದ ಒಂದು ದೊಡ್ಡ ಭ್ರಮೆಯನ್ನು ಸೃಷ್ಟಿ ಮಾಡಲಾಗಿತ್ತು. ಇಡೀ ದೇಶ ಅವತ್ತು ಮೋದಿ ಜೊತೆಗೆ ನಿಂತು ವೋಟ್ ಮಾಡಿದ್ರು ಕೂಡ ಇವರು ಹೇಳಿದ ಸಂಖ್ಯೆ ಬರಲಿಲ್ಲ ಅವತ್ತು. ಅಂದರೆ ಇವತ್ತೇನು 400 ಪಾರ್ ಅಂತ ಮಾತನಾಡ್ತಿದ್ದಾರೆ ಅಥವಾ 350 ದಾಟ್ತೀವಿ ಅಂತ ಮಾತಾಡ್ತಿದ್ದಾರೆ, ಈ ಸಂಖ್ಯೆ ಅವತ್ತು ಬರಲಿಲ್ಲ. ಇವತ್ತು ಅಂದರೆ 2019ರಲ್ಲಿ ಪುಲ್ವಾಮಾ ಅನ್ನುವಂಥ ಒಂದು ದೊಡ್ಡ ಏರ್ ಸ್ಟ್ರೈಕ್ ನಡೆದಿತ್ತು, ಅಲ್ಲಿ ನಮ್ಮ ಸೈನಿಕರು ಸತ್ತಿದ್ರು, ಪ್ರತಿ ರಾಜ್ಯಕ್ಕೂ ಕೂಡ ಒಂದೊಂದು ಶವಗಳು ಹೋಗಿತ್ತು. ಆ ದಿವಸ ಕೂಡ ಜನರಲ್ಲಿ ಆಕ್ರೋಶ ಮೊಡಗಟ್ಟಿತ್ತು. ಆಗ ಮೋದಿ ನಾನೇ ಪರಿಹಾರ ಅಂತ ಹೊರಗಡೆ ಬಂದರು. ಅವತ್ತೂ ಕೂಡ ಇವ್ರು ಇವತ್ತೇನು ಹೇಳ್ತಾ ಇದಾರಲ್ಲ ಎಲ್ಲ ಎಕ್ಸಿಟ್ ಪೋಲ್ಗಳು, ಈ ಸಂಖ್ಯೆ ಅವತ್ತೂ ಬರಲಿಲ್ಲ ಸರ್. ಇವತ್ತು ನಾನು ಹೇಳ್ತಾ ಇದ್ದೀನಿ, ಇದು ಮೂರನೇ ಬಾರಿಗೆ ದೇಶದಲ್ಲಿ ಸಹಜವಾಗಿ ಆಂಟಿ ಇನ್ಕಮೆನ್ಸಿ ಇದೆ. ಇಡೀ ಭಾರತ ದೇಶದೊಳಗಡೆ ಅನೇಕ ವಿಶ್ಲೇಷಣೆಗಳು ನಡೀತಾ ಇದ್ದಾವೆ. ಎಷ್ಟೋ ಸರ್ತಿ ಮುಖ್ಯವಾಹಿನಿಗಳಲ್ಲಿ ಹೇಳೋಕ್ಕಾಗದೇ ಇರುವಂಥದ್ದನ್ನ ಯಾರೊಬ್ಬ ಯೂಟ್ಯೂಬರ್ ಹೇಳ್ತಾ ಇದ್ದಾನೆ ಅಂತಂದ್ರೆ ಅಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸ್ಗಳು ಹಾಕ್ತಾ ಇದ್ದಾವೆ. ಇವತ್ತು ದೇಶ ಎಲ್ಲೋ ಒಂದು ಕಡೆ Narendra Modi ಸರ್ಕಾರದ ವಿರುದ್ಧ ಇವರು ನಡೆಸಿರುವಂಥ ಹಗರಣಗಳು, ರೈತರು ನಾವು ನೋಡಿದ್ದೀವಿ, ಸುಮಾರು 10-20 ಲಕ್ಷ ಜನ ರೈತರು ಭಾರತ ದೇಶದ ಇತಿಹಾಸದಲ್ಲಿ ಯಾವತ್ತಾದರೂ ದೆಹಲಿ ಗಡಿಯಲ್ಲಿ ಕೂತ್ಕೊಂಡಿದ್ರ? ರೈತರಿಗೆ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇದೆ. ದೇಶದ ನಿರುದ್ಯೋಗಿಗಳು, ಯುವಕರು ಓದ್ಕೊಂಡು ವಿದ್ಯಾವಂತರಾಗಿ ನಾವು ಪಕೋಡ ಮಾರಬೇಕೇನ್ರಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇವತ್ತು ಮಹಿಳೆಯರು, ಹೆಣ್ಣು ಮಕ್ಕಳು ಈ ದೇಶದ ತುಂಬ ನಡೆದಂಥ ಒಂದು ನಿರ್ಭಯಾ ಪ್ರಕರಣಕ್ಕೆ ಅವತ್ತು ಮನಮೋಹನ್ ಸಿಂಗ್ರ ಸರ್ಕಾರ ಇದ್ದಾಗ ಅಂಥ ದೊಡ್ಡ ವಿರೋಧ ವ್ಯಕ್ತವಾಗಿದ್ದು, ಇವತ್ತು ದೇಶದ ಪ್ರತಿ ರಾಜ್ಯಗಳಲ್ಲಿ ಹೆಣ್ಣು ಮಕ್ಕಳ ವಿರುದ್ಧ ಎಂತೆಂಥ ದೊಡ್ಡ ದೊಡ್ಡ ಒಂದು ಲೈಂಗಿಕ ಕಿರುಕುಳಗಳು, ಕೊಲೆ ಇವೆಲ್ಲವೂ ಕೂಡ ನಡೆದಿದ್ದಾವೆ. ನಮ್ಮದೇ ಕರ್ನಾಟಕದಲ್ಲಿ ಪ್ರಜ್ವಲ್ ರೇವಣ್ಣ ಮಾಡಿರುವಂಥ ಒಂದು ದೊಡ್ಡ ಕಾಂಡವನ್ನು, ಕರ್ಮಕಾಂಡವನ್ನು ಇಡೀ ದೇಶ, ಇಡೀ ರಾಜ್ಯ ನೋಡ್ತಾ ಇದೆ. ಒಂದು ಕಡೆ ಮಹಿಳೆಯರ ಮೇಲೆ ದೌರ್ಜನ್ಯ, ಒಂದು ಕಡೆ ರೈತರ ಮೇಲೆ ದೌರ್ಜನ್ಯ, ಇನ್ನೊಂದು ಕಡೆ ವ್ಯಾಪಾರಿಗಳ ಮೇಲೆ ದೌರ್ಜನ್ಯ, ಇನ್ನೊಂದು ಕಡೆ ಈ ರೀತಿ ಮಾಧ್ಯಮಗಳ ಬಾಯನ್ನು ಕಟ್ಟಾಕುವಂಥ ಒಂದು ನಿಜವಾದ ಡಿಕ್ಟೇಟರ್ಶಿಪ್ಪನ್ನು ಭಾರತ ನೋಡ್ತಾ ಇರುವಂಥ ಕಾಲದಲ್ಲಿ ಜನ ತಿರುಗಿ ಬೀಳಲ್ವಾ? ಹಾಗಾದರೆ ಇವತ್ತು 19ಕ್ಕಿಂತಲೂ ಜಾಸ್ತಿ ಸಂಖ್ಯೆ ಬರುತ್ತಾ? ಇವತ್ತು 2014ಕ್ಕಿಂತಲೂ ಜಾಸ್ತಿ ಸಂಖ್ಯೆ ಬರುತ್ತಾ? ಹಾಗಾದರೆ ರಾಜಕಾರಣ it's A sine wave ತಾನೆ ಸರ್. ಎನಿ ಗವರ್ಮೆಂಟ್ ಇದು ಸೈನ್ ವೇವ್ನ ತುತ್ತ ತುದಿಯಲ್ಲಿದೆ. ಇನ್ನು ಮುಂದಕ್ಕೆ ಏನಾಗಬೇಕು? ಇವರು ಡೌನ್ಫಾಲ್ ಆಗಬೇಕು, ಕೆಳಗೆ ಬೀಳಬೇಕು. ಇಲ್ಲ ಸೈನ್ ವೇವ್ ಇನ್ನೂ ಮೇಲಕ್ಕೆ ಹೋಗ್ತಾ ಇದೆ ಅಂತಂದರೆ ಇದರೊಳಗಡೆ ಏನಿದೆ ಅನ್ನುವ ಪ್ರಶ್ನೆಯನ್ನ ಪ್ರತಿಯೊಬ್ಬ ಪ್ರಬುದ್ಧ ನಾಗರಿಕನು ಕೂಡ ಪ್ರಶ್ನಿಸಲೇಬೇಕು. ಈ ದೇಶದ ನಾಗರಿಕನಾಗಿ ನನಗೂ ಕೂಡ ಪ್ರಶ್ನೆ ಇದೆ. ನಾನು ತಿಳ್ಕೊಂಡಿದ್ದೀನಿ, ನಿಜವಾಗಿಯೂ ಕೂಡ if the elections have run fair, ಅದು ನ್ಯಾಯಯುತವಾಗಿ ಅಲ್ಲಿ ಚುನಾವಣೆಗಳು ನಡೆದಿದ್ದೇ ಆಗಿದ್ದರೆ, ಚುನಾವಣಾ ನೀತಿ ಸಂಹಿತೆಗಳನ್ನು ಎಲ್ಲ
ಆದರೆ ನಿಕೇತ್ ಅವರೇ, ಕರ್ನಾಟಕದಲ್ಲಿ ನೀವು ಚುನಾವಣೆ ನಡೆದಾಗ ನಿಮಗೆ ಅದು ನ್ಯಾಯಯುತವಾಗಿ ನಡೆದಿತ್ತು ಅಂತ ಅನ್ನಿಸ್ತು, ಅಥವಾ ರಿಸಲ್ಟ್ಗೆ ಮುಂಚಿತವಾಗಿ ಅದು ನ್ಯಾಯಯುತವಾಗಿ ನಡೆದಿಲ್ವೇನೋ ಅನ್ನೋಂಥ ಅನುಮಾನವೂ ಕೂಡ ಬಂತು. ಆದರೆ ರಿಸಲ್ಟ್ ಬಂದಾಗ ನ್ಯಾಯಯುತವಾಗಿ ಅಂತಲೇ ಅನ್ನಿಸ್ತು. ನಿಮಗೆ ಹಿಮಾಚಲ ಪ್ರದೇಶದಲ್ಲಿ ಗೆದ್ದಾಗ ನ್ಯಾಯಯುತವಾಗಿ ನಡೆಸ್ತು ಅಂತು. ಈ ಹಿಂದೆ ನಿಮಗೆ ಪಂಚರಾಜ್ಯಗಳಲ್ಲಿ 3 ಗೆದ್ದಾಗ ನಿಮಗೆ ನ್ಯಾಯಯುತವಾಗಿತ್ತು. ಕಳೆದ ಬಾರಿ ಪಂಚರಾಜ್ಯಗಳಲ್ಲಿ 3 ಸೋತಾಗ ನ್ಯಾಯಯುತವಾಗಿ ನಡೀಲಿಲ್ಲ ಅಂತ ಅನ್ನಿಸ್ತು.
ನಾನು ಹೇಳ್ತೀನಿ,
ಇದು ಯಾವ ರೀತಿಯಾದಂಥ ಸೈನ್ ನಿಕೇತ್ ರಾಜ್?
ಇಲ್ಲ ಇಲ್ಲ ಸರ್, ನಾನು
ಅಂದರೆ ರಿಸಲ್ಟ್ ಬೇಸ್ಡ್ ನಿರ್ಧಾರನ ಇದು?
ಇಲ್ಲ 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 ನಾನು ಹೇಳ್ತಿರೋದೇನಂತಂದರೆ, ಇವತ್ತು ಭಾರತ ದೇಶ we are in the cross roads. ಈ ರಿಸಲ್ಟು ಅಂದರೆ ಈ ಎಕ್ಸಿಟ್ ಪೋಲ್ಗಳು ಹೇಳ್ತಿರುವಂತಹ ರಿಸಲ್ಟ್ಗಳೇನಾದರೂ ಬಂದಿದ್ದೇ ಆದರೆ ಸಹಜವಾಗಿ ಕಾಣಬಹುದಾದಂಥ ಅನುಮಾನ. ನಾನು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ ಸರ್? ಅಟಲ್ ಬಿಹಾರಿ ವಾಜಪೇಯಿ, ನಾನು ಇವತ್ತು Congress ಲ್ಲಿರ್ಬೋದು, ಆದರೂ ಹೇಳ್ತಾ ಇದ್ದೀನಿ, ಆತ ಒಬ್ಬ ಮಹಾನಾಯಕ. ಅಂಥ ಒಬ್ಬ ನಾಯಕನಿಗೆ ಮತ್ತೆ ಜನ ಆಯ್ಕೆ ಮಾಡಲಿಲ್ಲ. ಆದರೆ ಇವತ್ತು ಇದು ಪದೇ ಪದೇ ಹೀಗಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ಈ ಅನುಮಾನ. ಯಾಕೆಂದರೆ ಈ ಅನುಮಾನ ಇವತ್ತು ನಾನು ಹೇಳ್ತಾ ಇರೋದಲ್ಲ, ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ ಬಂದಂಥ ಕಾಲದಲ್ಲಿ ಅದ್ವಾನಿಯವರ ನೇತೃತ್ವದಲ್ಲಿ ಒಂದು ಪುಸ್ತಕವನ್ನು ಹೊರಗೆ ತಗೊಂಡ್ಬಂದ್ರೆ ಏನಂದ್ರೆ,
ಆಗ ನಿಮ್ಮ ಸಮರ್ಥನೆ ಏನಿತ್ತು? ನಿಮ್ಮ ಪಕ್ಷದ ಸಮರ್ಥನೆ ಏನಿತ್ತು?
ಯಾವಾಗ ಅಲ್ಲಲ್ಲ
Congress ನ ಸಮರ್ಥನೆ ಏನಿತ್ತು ಅವಾಗ? BJP ಪುಸ್ತಕ ತಂದಾಗ Congress ನವರ ಸಮರ್ಥನೆ ಏನಿತ್ತು?
Congress
EVM ಸರಿಯಾಗಿಲ್ಲ ಅಂತ ಏನಾದರೂ ಒಂದು ಮಾತನ್ನ ಏನಾದರೂ ಹೇಳಿದ್ರೆ ನೀವು?
ನಾವು EVMನ ಬಗ್ಗೆ ನಾವು ಅವತ್ತು ಚರ್ಚೆ ಮಾಡಲಿಲ್ಲ.
ಓಕೆ
ಆದರೆ EVMನ ಬಗ್ಗೆ ಅತಿ ಹೆಚ್ಚು ಅನುಮಾನವನ್ನು ವ್ಯಕ್ತಪಡಿಸಿದವರು ಅವತ್ತು BJP ಅವರೇ.
okay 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 okay.
ಇವತ್ತು BJP ಕೈಯಲ್ಲಿ ಅಧಿಕಾರ ಸಿಕ್ಕಿದೆ ನಂತರ.
ಅಂದ್ರೆ ಅದು ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ಬರುವಂತ ಅನುಮಾನ ಅಂತೇಳಿ ಅದನ್ನು ಪರಿಗಣಿಸಬೇಕಾಗತ್ತಾ ಅಂತ.
ಹೌದೌದು,
ಹರಿಪ್ರಸಾದ್
ಹರಿಪ್ರಕಾಶ್ ಕೋಣೆಮನೆಯವರೇ,
ನಿಕೇತ್ ರಾಜ್ ಮೌರ್ಯ ಅವರು ಒಂದು ಪೀಠಿಕೆಯನ್ನು ಹಾಕ್ತಿದ್ದಾರೆ ಇವತ್ತಿನ ಫಲಿತಾಂಶದ ಬಗ್ಗೆ ಅಂತ ನಾನು ಭಾವಿಸ್ತೀನಿ. ನನ್ನ ಸ್ನೇಹಿತರು ಅವರು. ಯಾವಾಗಲೂ ನಾವು ಸೋತಾಗ ಒಂದು ಥರ, ಗೆದ್ದಾಗ ಒಂದು ಥರ ನಮ್ಮ ನಿಲುವು ಇರಬಾರ್ದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತು ನಮ್ಮ ಪಕ್ಷದ ಅಭಿಪ್ರಾಯ ಕೂಡ.
Congress 10 ವರ್ಷಗಳ ನಂತರವೂ ತಾನು ಯಾಕೆ ತನ್ನ ಪಾರ್ಟಿ ಯಾಕೆ ಸೋತಿತು ಅಂತ ಅದರ ಲೀಡರ್ಸು ಅದನ್ನು ಆತ್ಮಾವಲೋಕನ ಮಾಡೋದರಲ್ಲಿ ಫೇಲ್ ಆಗಿದ್ದಾರೆ ಮತ್ತು ಮತ್ತೊಂದು ಫೇಲ್ಯೂರಿಗೆ ಅವರು ಮೆಂಟಲಿ ಪ್ರಿಪೇರ್ ಆಗ್ತಿದ್ದಾರೆ ಅಂತ ನನಗನ್ಸುತ್ತೆ. ಅವರಿಬ್ಬರನ್ನ ಡೌಟ್ ಮಾಡಿದರು. ಒಂದು ಚುನಾವಣಾ ವ್ಯವಸ್ಥೆ, ಎರಡನೇದು ಮಾಧ್ಯಮ. ಎಕ್ಸಿಟ್ ಪೋಲ್ ಅನೌನ್ಸ್ ಆಗೋ ಪೂರ್ವದಲ್ಲಿ 1 ಗಂಟೆ ಪೂರ್ವದಲ್ಲಿ Congress ನ ನಾಯಕರೊಬ್ಬರು ಟ್ವೀಟ್ ಮಾಡ್ತಾರೆ, ನಮ್ಮ ಪಕ್ಷದ ಯಾವುದೇ ನಾಯಕ ಎಕ್ಸಿಟ್ ಪೋಲ್ ಚರ್ಚೆಯಲ್ಲಿ ಭಾಗವಹಿಸಲ್ಲ ಅಂತ. ಎಕ್ಸಿಟ್ ಪೋಲ್ ಪೂರ್ವದಲ್ಲೇ ಯಾಕೆ ಈ ತೀರ್ಮಾನಕ್ಕೆ ಬಂದರು? ನಾವು ಈ ಡೆಮೊಕ್ರೆಟಿಕ್ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಲ್ಲಿ ಎಲ್ಲರಿಗೂ ಅವರ ಅಭಿಪ್ರಾಯವನ್ನು ಹೇಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಬಹುಶಃ ಇದಕ್ಕಿಂತಲೂ ಬೆಟರ್ ಸಿಸ್ಟಮ್ ನಿಮಗೆ ಇಡೀ ಜಗತ್ತಿನಲ್ಲಿ ಬೇರೆ ಕಡೆ ಸಿಗಲಿಕ್ಕಿಲ್ಲ ಭಾರತದಷ್ಟು. ಇಲ್ಲಿನ ಪಕ್ಷಗಳು, ಇಲ್ಲಿನ ಮತದಾರರ ಸಂಖ್ಯೆ ನೀವೇ ಹೇಳಿದ್ರಿ, ಇದೊಂದು ವಿಶ್ವ ದಾಖಲೆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ರೀತಿ ಮ್ಯಾರಥಾನ್ ರೀತಿಯಲ್ಲಿ ನಮ್ಮ ಎಲೆಕ್ಷನ್ ಆಯಿತು. ಎಲ್ಲೂ ಕೂಡ ಕೆಲವೊಂದು ಕಡೆ ಎಕ್ಸೆಪ್ಷನಲ್ ಕೇಸ್ಗಳು ಬಿಟ್ಟರೆ ಹಿಂಸಾಚಾರ ಆಗಲಿಲ್ಲ, ಶಾಂತಿಯುತವಾಗಿ ನಡೀತು. ನಾಯಕರ ಭಾಷಣಗಳು ಎಷ್ಟೇ ತೀವ್ರವಾಗಿರಲಿ, ಆದರೆ ಮತದಾರರಾಗಲಿ ಜನಸಾಮಾನ್ಯರಾಗಲಿ ಆ ಮಟ್ಟಿಗೆ ಅದನ್ನು ತೆಗೆದುಕೊಂಡು ಹೋಗಲಿಲ್ಲ ಅಂತ ಅದು ಮಾತಿಗೆ ಮಾತ್ರ ಸೀಮಿತ ಆಯಿತು ಆ ತುರುಸು. ಇದೆಲ್ಲ ಇರುವಾಗ ನೀವು ಹೇಳಿದ ಹಾಗೆ ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲಿ 136 ಸ್ಥಾನಗಳನ್ನು 135 + 1 ಗೆಲ್ಲುತ್ತೆ ಅಂತ ಯಾವ ಪ್ರಿಡಿಕ್ಷನ್ನೂ ಇರಲಿಲ್ಲ. Congress ಗೆಲ್ಲುತ್ತೆ ಅಂತಿತ್ತು, ಆದರೆ 136 ಸ್ಥಾನ ಇದೇ EVMA ಕೊಟ್ಟಿದ್ದಲ್ವಾ? ನಿಕೇತರಾಜ್ ಮೌರ್ಯ ಅವರು ಇದರಲ್ಲಿ ಏನೋ ನಡೆದು ಹೋಗಿದೆ ಅಂತ ಭಾವಿಸ್ಬೇಕಾಗತ್ತೆ ಅಂತ ನನಗೆ ಗೊತ್ತಿದೆ. ಇನ್ನೊಂದು ಗಂಟೆ 2 ಗಂಟೆ ನಂತರ ನೇರವಾಗಿ ಈಗ ಪರೋಕ್ಷವಾಗಿ ಹೇಳಿದ್ದಾರೆ,
ಅಧ್ಯಕ್ಷರ ಹೇಳಿಕೆ ಕೊಟ್ಟಿದ್ರು, ಡಿ.ಕೆ. ಶಿವಕುಮಾರ್ ಅವರ ಹೇಳಿಕೆ.
ಆ ನಂತರ ಬರುತ್ತೆ. ಇದು ಸರಿಯಲ್ಲ ಅಂತ ನಾನು ಹೇಳೋದು. ಸೋಲು ಗೆಲುವನ್ನು ನಾವು ಅದೇ ರೀತಿಯಾಗಿ ತೆಗೆದುಕೊಳ್ಳೋಣ, ಸೋಲಿಗೆ ಕಾರಣ ಏನು ಅಂತ ಆತ್ಮಾವಲೋಕನ ಮಾಡ್ಕೊಳ್ಳೋಣ. ಅದೇ ಮತ್ತೆ ಪುಲ್ವಾಮಾ ಕಾರಣ ಆಯಿತು, ಮತ್ತೊಂದಾಯಿತು. ಆವತ್ತು ವಾಜಪೇಯಿ ಅವ್ರನ್ನೂ ಟೀಕೆ ಮಾಡಿದರು, ಇವತ್ತು ಮೋದಿಯವ್ರನ್ನ ಟೀಕೆ ಮಾಡ್ತಾ ಇರೋರು ಅವತ್ತು ವಾಜಪೇಯಿ ಅವ್ರನ್ನೂ ಟೀಕೆ ಮಾಡಿದರು. ಇವತ್ತು ಯಾಕೆ ವಾಜಪೇಯಿ ಅವರು ಗ್ರೇಟ್ ಲೀಡರ್ ಆಗಿ ಕಾಣ್ತಾರೆ ಅಂದರೆ, ವಾಜಪೇಯಿ ಅವರಿಗೆ ಇವರಿಗೆ ಕಂಪೇರ್ ಮಾಡಿ ಇದೊಂದು ಪೊಲಿಟಿಕಲ್ ತಂತ್ರಗಾರಿಕೆ, ನಮ್ಮದೇನು ಆಕ್ಷೇಪ ಇಲ್ಲ. ಈ ದೇಶದ ಜನರು, ಮತದಾರರು ಅಂತಿಮವಾಗಿ ತೀರ್ಮಾನ ಮಾಡೋದು. ಯಾವುದೇ ಒಬ್ಬ ನಾಯಕ, ಯಾವುದೋ ಡಿಬೇಟಲ್ಲಿ ಒಬ್ಬ ನಾಯಕ ಗ್ರೇಟು, ಇನ್ನೊಬ್ಬ ಫೇಲ್ಡ್ ಲೀಡರು, ಈ ಥರ ಹೇಳಲಿಕ್ಕೆ ಬರಲ್ಲ ನಾವು. ಅದನ್ನು ಅವರ ಚುನಾವಣೆಯಲ್ಲಿ ಅವ್ರು ಗೆಲ್ಲುವಂತಹ ರೀತಿ, ಅವರ ಸರ್ಕಾರದ ಕಾರ್ಯಕ್ರಮಗಳು, ಅದಕ್ಕೆ ಜನರು ಸ್ಪಂದಿಸುವ ರೀತಿ, ಇದೆಲ್ಲವೂ ಕಾರಣ ಆಗುತ್ತೆ. ಮತ್ತು 2 ಚುನಾವಣೆಯಲ್ಲಿ ಸತತವಾಗಿ ಗೆದ್ದು ಮೂರನೇ ಚುನಾವಣೆಗೆ ಗೆಲುವಿನ ಪೀಠಿಕೆಗೆ ಹೋಗ್ತಾರೆ ಅಂತಂದರೆ ಜನ ಬೆಂಬಲ ಇದೆ ಅನ್ನೋದನ್ನು ನಾವು.